सावर कटी वील बो ಕೆಸಿ ವ್ಯಾಪ್ ಮೂಡ ಶುದ್ಧೀಕರಣ ಮಾಡಲೇಬೇಕು ನಕಲಿ ಬಿತ್ತನೆ ಬೀಜ ಕೀಟನಾಶಕ ನಿಯಂತ್ರಣ ಕಾನೂನು ಜಾರಿ ಮಾಡಲೇಬೇಕು ನೀರಾವರಿ ಯೋಜನೆಗೆ ಹೆಚ್ಚಿನ ಆದ್ಯತೆ ನೀಡಲೇಬೇಕು ಎರಗೋಲ್ ನೀರನ್ನು ಕೋಲಾರ ಜಿಲ್ಲೆಗೆ ಹರಿಸಲು ಪೈಪ್ಲೈನ್ ಹಣ ಬಿಡುಗಡೆ ಮಾಡಲೇಬೇಕು ಕೈಗಾರಿಕೆಗಳ ರೈತ ಮಕ್ಕಳಿಗೆ ಉದ್ಯೋಗ ನೀಡಲೇಬೇಕು ಕೃಷಿ ಭೂಮಿಯನ್ನು ಕೈಗಾರಿಕೆ ಹೆಸರಲ್ಲಿ ಕೈ ಇವತ್ತೇನು ರಾಜ್ಯ ಸರ್ಕಾರ ರಾಜ್ಯದ ಮುಖ್ಯಮಂತ್ರಿಗಳು ಮಾರ್ಚ್ ಏಳನೇ ತಾರೀಕು ಬಜೆಟ್ ಅನ್ನ ಮಂಡನೆ ಮಾಡಲಿದ್ದಾರೆ ಈ ಬಜೆಟ್ ನಲ್ಲಿ ನಮಗೆ ಕೋಲಾರ ಜಿಲ್ಲೆಗೆ ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ ಮೊದಲನೇದಾಗಿ ಎ ಪಿ ಎಂ ಸಿ ಜಮೀನನ್ನ ಮಂಜೂರು ಮಾಡಬೇಕು ಮತ್ತೆ ಅನ್ನೋ ನೂರು ಕೋಟಿ ಅನುದಾನವನ್ನ ಕೊಡಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜು ತುಂಬಾ ದಿನಗಳ ಆಸೆ ನಮ್ದು ಅದು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಘೋಷಣೆ ಮಾಡಬೇಕು ಅದೇ ರೀತಿಯಲ್ಲಿ ಇವತ್ತು ನಾವು ಸಿ ಬ್ಯಾಂಕ್ ಏನು ಇವತ್ತು ಹೆಣ್ಣು ಮಕ್ಕಳ ಒಂದು ಸಹಕಾರ ಒಂದು ರಕ್ಷಣೆ ಬ್ಯಾಂಕ್ ಆಗಿತ್ತು ಇವತ್ತು ಡಿ ಸಿ ಸಿ ಬ್ಯಾಂಕ್ ಮುಳುಗೋಗ್ತಾ ಇದೆ ಇದು ಚುನಾವಣೆ ನಡೆಸೋದಕ್ಕೆ ಯಾವುದಾದ್ರು ಒಂದು ನಿರ್ಧಾರವನ್ನ ಈ ಬಜೆಟ್ನಲ್ಲಿ ಈ ಬಾರಿ ಬಜೆಟ್ನಲ್ಲಿ ತಗೊಬೇಕು ಅದ್ರ ಜೊತೆಗೆ ಖಾಸಗಿ ಫೈನಾನ್ಸ್ಗಳಿಗೆ ಏನು ಈಗಾಗಲೇ ಸುಗ್ರೀವಾಜ್ಞೆ ತಂದಿದ್ದಾರೆ ತಂದಿದ್ದಾರೆ ಇದನ್ನು ಕ್ಲೀನಾಗಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಅದನ್ನು ಆದೇಶವನ್ನು ಈಗ ಮಾಡಬೇಕು ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಅನುದಾನವನ್ನು ಮೀಸಲಿಡಬೇಕು ಮತ್ತು ಏನು ಕೋಲಾರ ಜಿಲ್ಲೆಯ ಜಿಲ್ಲಾದ್ಯಂತ ರಸ್ತೆಗಳಿದ್ದಾವೆ ರಸ್ತೆಗಳನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಇವತ್ತು ಅನುದಾನವನ್ನು ಮೀಸಲಿಡಬೇಕು ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಮಂಜೂರು ಮಾಡಬೇಕು ಅಂತೇಳ್ಬಿಟ್ಟು ಇವತ್ತು ನಾವೇನು ರೈತ ಸಂಘದಿಂದ ಇವತ್ತು ಅದ್ರ ಜೊತೆಗೆ ಕೋಲಾರ ಜಿಲ್ಲೆಯ ಸಂಪೂರ್ಣ ಅಭಿವೃದ್ಧಿಗೆ ಐವತ್ತು ಸಾವಿರ ಕೋಟಿಯನ್ನು ಅನುದಾನವನ್ನು ಕೋಲಾರ ಜಿಲ್ಲೆಗೆ ವಿಶೇಷವಾಗಿ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂತೇಳ್ಬಿಟ್ಟು ಇವತ್ತು ಸ ರೈತ ಸಂಘದಿಂದ ಸಾಂಕೇತಿಕವಾಗಿ ಹೋರಾಟವನ್ನು ಮಾಡುವ ಮೂಲಕ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ